ನಮಸ್ಕಾರ. ನೀವು ಕರ್ನಾಟಕದಲ್ಲಿ ಕಮ್ಮಿ ಬೆಲೆಗೆ ನಾಯಿ ಮರಿ ಹುಡುಕ್ತಾ ಇರ್ತೀರಾ ಅಥವಾ ನಿಮಗೆ ಮರಿಗಳು ಬೇಕಾಗಿರ್ತವೆ, ನಿಮ್ಮ ಏರಿಯಾದಲ್ಲಿ ಎಲ್ಲೂ ಸಿಗ್ತಾ ಇರೋದಿಲ್ಲ ಅಂಥವ್ರು ಈ ವಿಡಿಯೋ ನೋಡ್ತಿರೋಂಥವ್ರು ನಿಮಗೆ ಯಾವುದು ಮರಿ ಬೇಕು ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಒಳ್ಳೆ ಕ್ವಾಲಿಟಿ ಮರಿ ಬೇಕು ಅನ್ನೋಂಥವ್ರು ಈ ವಿಡಿಯೋದಲ್ಲಿ ಎಲ್ಲ ಥರದ ಮರಿಗಳು ಸಹಿತ ಇದ್ದಾವೆ. ಲ್ಯಾಬ್ರಡಾರ್ ಸಿಗುತ್ತೆ, ಪಗ್ಗಿದೆ, ಡ್ಯಾಶ್ ಉಂಡಿದೆ, ಮುದೋಳುಂಟು, Rottweiler, ಯಾವ ಮರಿ ಬೇಕಾದರೂ ಸಿಗುತ್ತೆ. ನೀವು ಬೆಂಗಳೂರು ಅಥವಾ ಸಿಟಿ ಕಡೆ ಎಲ್ಲ ಆದರೆ ಮಿನಿಮಮ್ ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಈ ಥರ ಒಂದೊಂದು ಮರಿಗೆ ಕೊಡೋ ಬದಲು ಈ ವಿಡಿಯೋದಲ್ಲಿ ನೋಡ್ತಿರೋವಂಥವ್ರು ಮಿನಿಮಮ್ಮು ಆರು ಸಾವಿರ ರೂಪಾಯಿಂದ ಹಿಡಿದು ಮ್ಯಾಕ್ಸಿಮಮ್ ಅಂದರೆ ಒಂದು ಹದಿನೈದು ಸಾವಿರ, ಹದಿನೆಂಟು ಸಾವಿರ ತನಕ ಒಳ್ಳೆ ಕ್ವಾಲಿಟಿ ಒಳ್ಳೆ ಮರಿಗಳು ಸಿಗ್ತವೆ. ಬೇಕಾದಂಥವ್ರು ಫೋನ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು. ಡ್ಯಾಶ್ ಉಂಡ್ ಮರಿಗಳೆಲ್ಲ ಮೂರು ಸಾವಿರ ರೂಪಾಯಿಂದ ಸಿಗುತ್ತೆ. ಡಾಬರ್ ಮೆನ್ನು ಎಂಟು ಸಾವಿರ ರೂಪಾಯಿಂದ ಹದಿನೈದು ಸಾವಿರ ತನಕನೂ ಸಿಗುತ್ತೆ. German shepherd ಅಷ್ಟೇ ಎಂಟರಿಂದ ಹನ್ನೆರಡು ಸಾವಿರ, ಒಳ್ಳೆ ಕ್ವಾಲಿಟಿ ಆದರೆ ಒಂದು ಹದಿನಾಲ್ಕು ಸಾವಿರ. ಡಾಬರ್ ಮೆನ್ನು ಎಂಟು ಸಾವಿರ ರೂಪಾಯಿಗೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ dog food ಏನಾದರೂ ಬೇಕು ಅಥವಾ dog ಮೆಡಿಷನ್ ಯಾವುದಾದ್ರೂ ಬೇಕು ಅಂತಿದ್ರೆ ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಮರಿಗಳನ್ನೇ ಕೊಡ್ತೀವಿ. ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ನಿಮಗೆ ಡೆಲಿವರಿ ಕೊಡ್ಬೋದು, ಬಸ್ ಫೆಸಿಲಿಟಿ ಇರೋ ಕಡೆಗೆ. ನೋಡಿ, ಎಲ್ಲ ಒಳ್ಳೆ ಕ್ವಾಲಿಟಿ ಮರಿನೇ ಇರೋದು ಈ ಬ್ಯಾಚಲ್ಲಿ. Thank you.